ಫಲ್ಗುಣಿ ಶುಭ ನಕ್ಷತ್ರೆ ಶುಭ ಯೋಗೆ ಶುಭ ಕರಣಯುಕ್ತಾಯ ಏವಂ ಗುಣ ವಿಶೇಷ ವಿಶಿಷ್ಟಾಯ ಅಸ್ಯಾಂ ಶುಭತಿಥೌ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಸ್ಯ ಸರ್ವಾಭ್ಯರ್ಥಿನಾಂ ಆರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥ ಅದ್ಯ ದಿವಸೆ ಶ್ರೀ ಬೆಂಗಳೂರು ತಂಡಸ್ಯ ಕ್ರಿಕೆಟ್ ಪಂದ್ಯಾವಳಿ ಶುಭ ಶುಭ ಜಯಾಭಿವೃದ್ಧಿ ಪೂರ್ವಕ ಶ್ರೀ ಮಹದೇಶ್ವರ ಸ್ವಾಮಿನಃ ವಿಶೇಷ ಪೂಜಾ ಮಹಾಮಂಗಳಾರತಿ ಪೂಜಾಂಚ ಕರಿಷ್ಯೆ ಇತಿ ಸಂಕಲ್ಪ್ಯ. ಹರಃ ಓಂ ರಾಜಾಧಿರಾಜಾಯ ಪ್ರಸನ್ಯಸಾಯನೆ ನಮೋ ವಯಂ ವೈಶ್ರವಣಾಯ ಕುನ್ಮಹೇ ಕಮೇಂ ಕಾಮಾಂ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತ ಕುಬೇರಾಯ ವೈಶ್ರವಣಾಯ ಮಹಾದೇವ.
ನಾಮಧೇಯಸ್ಯ, ಕುಡಾಚಲ್ ನಾಮಧೇಯಸ್ಯ, ದಾನಿಯಲ್ ನಾಮಧೇಯಸ್ಯ, ಸಹೇಶ್ ಶರ್ಮ ನಾಮಧೇಯಸ್ಯ, ಡೇವಿಡ್ ನಾಮಧೇಯಸ್ಯ, ಸಫರ್ ನಾಮಧೇಯಸ್ಯ, ಅಗರ್ವಾಲ್ ನಾಮಧೇಯಸ್ಯ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ವಿಜಯೋತ್ಸವ ಪ್ರಾಪ್ತ್ಯರ್ಥಂ ಶ್ರೀ ಜನಾರ್ದನ ಸ್ವಾಮಿ. ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ರಪ್ಪ, ಜಯ ಆಗಲಿ ಅಂತ. ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತ.
ಫ್ಲಾಗ್ ಹಿಂದೆ ಇಟ್ಕೊಳ್ಳಿ ಈಗ. ಹಿಂದೆ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ.
ಜೈ ಆರ್‌ಸಿಬಿ! ಜೈ ಆರ್‌ಸಿಬಿ! ಜೈ ಆರ್‌ಸಿಬಿ! ಈ ಸಲ ಕಪ್ ನಮ್ದೇ.
ಆಮೇಲೆ ತಗೊಳ್ಳಿ, ಆಮೇಲೆ ತಗೋ, ಆಮೇಲೆ ತಗೋ. ಅದು ಬಟ್ಟೆ ಇಟ್ಕೊಳ್ಳಿ, ಆಮೇಲೆ ತಗೋ.
ಜೈ ಆರ್‌ಸಿಬಿ! ಜೈ ಆರ್‌ಸಿಬಿ!
ಮುಗಿಸ್ದೆ ಎಂಟು ಗಂಟೆಗೆ ಪೂಜೆ ಮುಗಿಸ್ದೆ. ಈಗ ಶಮನ್ ಕೇಳ್ತಿದ್ದೆ, ಪುಟ್ಟು ಇನ್ನೊಂದ್ಸಲ ಮಾಡಿ ಅಂತ ಕೈ ಮುಂದೆ ಪಟ್ಟಂದು ಶಮಕ್ಕೆ ಬಿತ್ತು. ಆ ಕೈ ಮೇಲೆ ಇಟ್ಟಿದ್ದೆ.
ಹದಿನೆಂಟನೇ ಬಾರಿ ಫೈನಲ್ ಬಂದಿದ್ದಾರೆ. ವಿರಾಟ್ ಕೊಹ್ಲಿ ಜೆರ್ಸಿ ನಂಬರು ಹದಿನೆಂಟು ಆಗಿರೋದ್ರಿಂದ ಈ ಸಾರಿ ಗೆಲುವು ನಮ್ಮದೇ ಆಗುತ್ತೆ ಅನ್ನೋ ನಮ್ಮ ನಂಬಿಕೆ ಇದೆ ಸರ್. ಅದಕ್ಕೋಸ್ಕರನೇ ಇವತ್ತು ನಾವು ಆ, ಜನಾರ್ದನ ಸ್ವಾಮಿ ಟೆಂಪಲ್ಗೆ ಬಂದು ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ಗೆಲುವು ನಮ್ಮದೇ ಆಗಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡಿದ್ದೀವಿ ಸರ್. ಅದರಿಂದ ಇವತ್ತು ನಾವು ಗೆಲುವು ನಮ್ಮದಾಗತ್ತೆ ಅಂತ ನಾವೆಲ್ಲ ಭಾವಿಸಿದ್ದೀವಿ. ಯಾ- ಪ್ರ- ಎಲ್ಲ ತಂಡದ ನಮ್ಮ ತಂಡದವರು ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಆಗ್ಬೋದು, ಜಿತೇಶ್ ಶರ್ಮಾ ಆಗ್ಬೋದು, ಹೇಜಲ್ವುಡ್ ಆಗ್ಬೋದು, ಸಫರ್ ಆಗ್ಬೋದು, ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಇವತ್ತು ನಮ್ಮ ಕೊಹ್ಲಿ ಕಡೆಯಿಂದ ಒಂದು ಹಂಡ್ರೆಡ್ ಬಂದು ನಮಗೆ ಜಯ ಸಿಗುತ್ತೆ ಅಂತ ನಾವೆಲ್ಲ ನಂಬಿದ್ದೀವಿ ಸರ್. ಇವು ಈ ಸಲ ಕಪ್ ನಮ್ಮದೇ ಆಗುತ್ತೆ. ಕರ್ನಾಟಕದಾದ್ಯಂತ ಆದ್ಯಂತ ಇವತ್ತು ಎಲ್ಲ ನಾವು ಸೆಲೆಬ್ರೇಷನ್ ಚೆನ್ನಾಗಿ ಮಾಡ್ತೀವಿ, ಜೋರಾಗಿ ಮಾಡ್ತೀವಿ ಅಂತ ನಾವೆಲ್ಲ ಭಾವಿಸಿದ್ದೀವಿ ಸರ್. ಜೈ ಆರ್‌ಸಿಬಿ!
ಜೈ ಆರ್‌ಸಿಬಿ.
ಸರ್, ಇವತ್ತು ಬೆಳಗ್ಗೆ ಭಕ್ತಾದಿಗಳು ಆರ್ ಸಿ ಬಿ ಗೆಲ್ಲಿ ಅಂತೇಳಿ ಜನಾರ್ದನ ದೇವರಿಗೆ ವಿಶೇಷವಾಗಿ ಒಂದು ಅಭಿಷೇಕ ಮತ್ತು ಪೂಜೆ ಮಾಡಿಸಿದ್ದಾರೆ. ಈ ಆರ್ ಸಿ ಬಿ ತಂಡ ಕೆಲವು ಹದಿನೇಳು ವರ್ಷಗಳಿಂದ ಗೆದ್ದೇ ಇಲ್ಲ. ಅದರಿಂದ ಈ ವಿಶೇಷವಾಗಿ ಇದು ಹದಿನೆಂಟನೇ ವರ್ಷ ವಿರಾಟ್ ಕೊಹ್ಲಿ ನೇತೃತ್ವದಲ್ಲಿ ಮತ್ತು ಅವ್ರದ್ದು ಟೀ ಶರ್ಟ್ ತಾವು ನೋಡೋದು ಹದಿನೆಂಟು ಅಂತಲೇ ಬರೆದಿದೆ. ಆ ರೀತಿಯಾಗಿ ಇವತ್ತು ಆರ್ ಸಿ ಬಿ ಗೆಲ್ಲಿ ಅಂತೇಳಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿದ್ದೀವಿ ಹಾಗೂ ಜಯ ಉಂಟಾಗಲಿ ಅಂತೇಳಿದ್ದು ಸಹ ಪ್ರಾರ್ಥನೆ ಮಾಡಿದ್ದೀವಿ ಸರ್ ಇವತ್ತು. ಮತ್ತು ಎಲ್ಲರ ಹೆಸರಲ್ಲೂ ಅರ್ಚನೆ ಮಾಡಿದ್ದೀವಿ ಹದಿಮೂರು ಮತ್ತು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಆ ದೇವರು ಬಲಭಾಗದಿಂದ ಒಂದು ಹೂ ಪ್ರಸಾದನೂ ಬಂದಿದೆ. ಎಲ್ಲರಿಗೂ ಒಂದು ಆತ್ಮಸ್ಥೈರ್ಯ ಸಿಕ್ಕಿ ಮತ್ತು ಅವರಿಗೆ ಒಳ್ಳೆಯ ಶಕ್ತಿ ಬಂದು ಈ ವರ್ಷ ಕಪ್ಪು ನಮ್ಮದೇ ಆಗಲಿ ಅಂತೇಳಿ ನಾವು ವಿಶೇಷವಾಗಿ ಪ್ರಾರ್ಥನೆ ಮಾಡಿದ್ದೀವಿ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.